ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ಚಿಕ್ಕಣ್ಣಗೆ ಮತ್ತೆ ವಿಚಾರಣೆಯ ಸಂಕಷ್ಟ ಎದುರಾಗಲಿದೆ. ದರ್ಶನ್ ವಿರುದ್ಧ ಪ್ರಮುಖ ಸಾಕ್ಷಿಯಾಗಿದ್ದಾರೆ ಚಿಕ್ಕಣ್ಣ. ಈಗಾಗಲೇ ಚಿಕ್ಕಣ್ಣ ಬಳಿ ಸಿಆರ್ಪಿಸಿ 164 ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ ನಟ ಚಿಕ್ಕಣ್ಣ. ಇತ್ತ ಹೇಳಿಕೆ ದಾಖಲಿಸಿದ ಚಿಕ್ಕಣ್ಣ ಅದಾದ ಬಳಿಕ ದರ್ಶನ್ ಅವರನ್ನ ಮತ್ತೆ ಭೇಟಿಯಾಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ಅವರನ್ನ ಭೇಟಿ ಮಾಡಿದ್ರು ಚಿಕ್ಕಣ್ಣ. ತನಿಖಾ ಹಂತದಲ್ಲಿರುವಾಗ ಆರೋಪಿಯನ್ನ ಭೇಟಿ ಮಾಡಿರುವಂತದಕ್ಕೆ ಸಾಕ್ಷಿ ಕೂಡ ಇದೆ. ಹೀಗಾಗಿ ಮತ್ತೆ ಚಿಕ್ಕಣ್ಣಗೆ ನೋಟಿಸ್ ಕೊಟ್ಟು ವಿವರಣೆ ಕೇಳೋದಕ್ಕೆ ತಯಾರಿಯನ್ನ ನಡೆಸಿದ್ದಾರೆ ಪೊಲೀಸರು. ತನಿಖೆಯ ಹಂತದಲ್ಲಿರುವಂತಹ ಸಂದರ್ಭದಲ್ಲಿ ಆರೋಪಿಯನ್ನ ಸಾಕ್ಷಿಯಾಗಿ ಪರಿಗಣಿಸಿರುವಂತಹ ವ್ಯಕ್ತಿಯೊಬ್ರು ಹೋಗಿ ಭೇಟಿ ಮಾಡಿದ್ದಾರೆ. ಹೀಗಾಗಿ ಯಾಕೆ ನೀವು ಯಾವ ಉದ್ದೇಶಕ್ಕೆ ಆರೋಪಿಯನ್ನ ಭೇಟಿ ಮಾಡಿದ್ರಿ ಅಂತ ಪ್ರಶ್ನೆ ಮಾಡೋದಕ್ಕೆ ಇದೀಗ ಪೊಲೀಸರು ರೆಡಿ ಆಗ್ತಿದ್ದಾರೆ. ಭೇಟಿ ಸಂದರ್ಭದಲ್ಲಿ ಏನ್ ಮಾತನಾಡಿದ್ದಾರೆ, ಜೈಲಿಗೆ ಹೋಗಿ ಭೇಟಿ ಮಾಡಿರುವಂತಹ ಉದ್ದೇಶ ಏನು, ಎಲ್ಲ ಮಾಹಿತಿಗಳನ್ನ ಪೊಲೀಸರು ಚಿಕ್ಕಣ್ಣ ಅವರಿಂದ ಪಡ್ಕೊಳ್ಳುವಂತ ನಿರ್ಧಾರವನ್ನ ಮಾಡಿದ್ದಾರೆ. ಹೀಗಾಗಿ ನಟ ಚಿಕ್ಕಣ್ಣಗೆ ಮತ್ತೆ ವಿಚಾರಣೆಯ ಸಂಕಷ್ಟ ಎದುರಾಗಲಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಟ ಚಿಕ್ಕಣ್ಣಗೆ ಒಂದು ಬಾರಿ ವಿಚಾರಣೆ ಎದುರಾಗಿದೆ. ವಿಚಾರಣೆಯನ್ನ ಅವರು ಎದುರಿಸಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಹೋಟೆಲ್ನಲ್ಲಿ ಪಾರ್ಟಿ ಆಯ್ತಲ್ಲ, ಪಾರ್ಟಿಯಲ್ಲಿ ಭಾಗಿಯಾಗಿದ್ದಂಥ ಚಿಕ್ಕಣ್ಣ ಅವರಿಂದ ಕೂಡ ಪೊಲೀಸರು ಹೇಳಿಕೆಯನ್ನ ಪಡ್ಕೊಂಡಿದ್ರು. ಅವರಿಗೂ ಕೂಡ ನೋಟಿಸ್ ಕೊಟ್ಟು ಅವರನ್ನ ಸ್ಟೇಷನ್ಗೆ ಕರೆಸಿ 164 ದಾಖಲೆ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ನ್ಯಾಯಾಧೀಶರ ಮುಂದೆ ಅವರ ಹೇಳಿಕೆಯನ್ನ ದಾಖಲು ಕೂಡ ಮಾಡಿದ್ದಾರೆ. ಇದಾದ ಮೇಲೆ ಅವರು ಯಾರ ವಿರುದ್ಧವಾಗಿ ಹೇಳಿಕೆ ಕೊಟ್ಟರು ಅಥವಾ ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟರು ಅದೇ ಆರೋಪಿಯನ್ನ ದರ್ಶನ್ ಅವರನ್ನ ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ಭೇಟಿ ಮಾಡಿಕೊಂಡು ಬಂದಿದ್ದಾರೆ. ಹೀಗಾಗಿ ಪೊಲೀಸರು ಮತ್ತೆ ಯಾಕೆ ನೀವು ಅವರನ್ನ ಭೇಟಿ ಮಾಡಿದ್ರಿ, ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಯಾವ ಉದ್ದೇಶ ಇತ್ತು ನೀವು ಅವರನ್ನ ಮತ್ತೆ ಭೇಟಿ ಮಾಡೋದಕ್ಕೆ, ಅಲ್ಲಿಗೆ ಹೋಗಿ ಏನ್ ಮಾತನಾಡಿದ್ರಿ, ಭೇಟಿಯ ಉದ್ದೇಶ ಏನು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಇದೀಗ ಮತ್ತೆ ನೋಟಿಸ್ ಕೊಡುವಂತ ಸಾಧ್ಯತೆಗಳಿದೆ ಚಿಕ್ಕಣ್ಣ ಅವರಿಗೆ. ವಿಚಾರಣೆಯ ಸಂಕಷ್ಟವನ್ನ ಈಗ ಚಿಕ್ಕಣ್ಣ ಅವರು ಎದುರಿಸಬೇಕಾಗತ್ತೆ. ಮತ್ತೊಮ್ಮೆ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳಿದೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಪೊಲೀಸರು ರೆಡಿ ಮಾಡ್ಕೊಳ್ತಿದ್ದಾರೆ. ಈ ಸಂದರ್ಭದಲ್ಲಿ ಮತ್ತೆ ಚಿಕ್ಕಣ್ಣ ಅವರಿಗೆ ಸಂಕಷ್ಟ ಎದುರಾಗುತ್ತಾ, ಮತ್ತೆ ದರ್ಶನ್ ಅವರನ್ನ ಭೇಟಿ ಮಾಡಿದ್ದು ತಪ್ಪ ಹಾಗಿದ್ರೆ, ಈಗಾಗಲೇ ದರ್ಶನ್ ಅವರ ಪ್ರಕರಣದಲ್ಲಿ ಹೇಳಿಕೆ ಕೊಟ್ಟಿರುವಂತಹ ಚಿಕ್ಕಣ್ಣ ಅವರು ಈ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಸಂದರ್ಭದಲ್ಲಿ ದರ್ಶನ್ ಅವರ ಭೇಟಿ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಥವಾ ಅದು ತಪ್ಪ ಅಥವಾ ಆ ರೀತಿಯಾಗಿ ಭೇಟಿ ಮಾಡಬಾರ್ದಾಗಿತ್ತ ಗೊತ್ತಿಲ್ಲ. ಜೈಲಧಿಕಾರಿಗಳ ಪರ್ಮಿಷನ್ ಕೊಟ್ರೆ ಅವ್ರು ಹೋಗಿ ಅವರನ್ನ ಭೇಟಿ ಮಾಡ್ತಾರೆ, ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಭೇಟಿ ಮಾಡಕ್ಕಾಗಲ್ಲ. ಬಟ್ ಭೇಟಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗಿದ್ರೆ ಚಿಕ್ಕಣ್ಣ ಅವರಿಗೆ ಯಾವ ರೀತಿ ಸಂಕಷ್ಟ ಎದುರಾಗುತ್ತೆ ಅಂತ ಹೇಳಿ ಕಾದು ನೋಡಬೇಕು. ಬಟ್ ಪೊಲೀಸರು ಮತ್ತೊಮ್ಮೆ ಅವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳಿದೆ ಅಂತೇಳಿ ಹೇಳಲಾಗ್ತಾ ಇದೆ.